Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ವಿಕ್ರಮ್ ಮೇಲೆ ತಪ್ಪು ತಿಳ್ಕೊಂಡು ಅವಳು ತುಂಬಾ ಬೇಜಾರ್ ಮಾಡ್ಕೊಂಡು ವಿಕ್ರಮ್ಗೂ ಬೇಜಾರ್ ಮಾಡಿ ಅಲ್ಲಿಂದ ಕಳಿಸ್ತಾಳೆ. ಅದನ್ನೆಲ್ಲ ನೆನ್ಸ್ಕೊಂಡು ತುಂಬಾನೇ ಜೋರಾಗಿ ಅಳ್ತಾ ಇರ್ತಾಳೆ. ಅಷ್ಟರಲ್ಲಿ ವೇದಾಗೆ ಉಮಾ ಫೋನ್ ಮಾಡ್ತಾರೆ. ಅಕ್ಕ, ಅಮ್ಮ ಫೋನ್ ಮಾಡ್ತಾ ಇದಾರೆ ಅಂತ ಕಿಟ್ಟಿ ಹೇಳಿ ಫೋನ್ ಕೊಡ್ತಾನೆ ವೇದಾಗೆ. ವೇದ ಸ್ಟೇಷನ್ಗೆ ಹೋಗ್ ಬಂದ, ವಿಶ್ವ ಸರ್ ಹತ್ರ ಮಾತಾಡ್ದ, ಏನ್ ಹೇಳಿದ್ರು ಅವರು ಅಂತ ಉಮಾ ಕೇಳ್ತಾರೆ. ಅಮ್ಮ ಇವತ್ತು ಹೋಗ್ಲೇಬೇಕಾ, ಅದು ಇಲ್ಲಿ ತುಂಬಾ ಜನ ಇದಾರೆ ಅಂತ ವೇದ ಹೇಳ್ತಾಳೆ. ನೀನ್ ಅವ್ರ ಹತ್ರ ಮಾತಾಡಿದ ತಕ್ಷಣ ನಂಗೊಂದು ಫೋನ್ ಮಾಡು, ಹಾಗೇನೆ ಅವ್ರ ಏನಾದ್ರೂ ನಿನ್ನ ಮನೆಗ್ ಬಿಡೋದಕ್ ಬರ್ತೀನಂತ ಹೇಳಿದ್ರೆ ನನ್ಗೆ ಮೊದ್ಲೇ ಫೋನ್ ಮಾಡು, ನಾನು ಊಟಕ್ಕೆ ತಂಬುಳಿ ಮಾಡ್ತೀನಿ ಆಯ್ತಾ ಅಂತ ಉಮಾ ಹೇಳ್ತಾರೆ. ಸರಿ ಅಮ್ಮ ಆಯ್ತು, ಕೇಳ್ಬಿಟ್ಟು ಹೇಳ್ತೀನಿ ಅಂತ ವೇದ ಹೇಳ್ತಾಳೆ. ಯಾಕಮ್ಮ ವೇದ, ಎಂತ ಆಯ್ತು, ನಿನ್ ಧ್ವನಿ ಒಂಥರ ಇದೆಯಲ್ಲ ಅಂತ ಉಮಾ ಕೇಳ್ತಾರೆ. ಏನಿಲ್ಲಮ್ಮ, ಹೇಳದ್ನಲ್ಲ ತುಂಬಾ ಜನ ಇದಾರೆ, ಬಟ್ಟೆ ಎಲ್ಲ ಹರಡಿದೆ, ಎಲ್ಲಾನು ಕ್ಲೀನ್ ಮಾಡ್ಬೇಕಲ್ಲ, ಸುಸ್ತಾಗಿದೆ ಅಷ್ಟೇ. ಸರಿ ಆಯ್ತು, ನಾನು ಅವ್ರ ಹತ್ರ ಮಾತಾಡಿ ಆಮೇಲೆ ನಿನಗ್ ಫೋನ್ ಮಾಡ್ತೀನಿ ಅಂತೇಳಿ ವೇದ ಫೋನ್ ಕಟ್ ಮಾಡ್ತಾಳೆ. ಉಮಾ ಹೇಳ್ದಂಗೆ ವೇದ ಪೊಲೀಸ್ ಸ್ಟೇಷನ್ ಬರ್ತಾಳೆ ವಿಶ್ವನ್ ಮೀಟ್ ಮಾಡಕ್ಕೆ ಅಂತ. ವಿಶ್ವನ್ ಪ್ಲಾನ್ ಪ್ರಕಾರನೇ ವಿಶ್ವಂಗೆ ಏನೋ ಸ್ವಲ್ಪ ಮನ್ಸ್ಗೆ ಬೇಜಾರಾಗಿದೆ ಅಂತೆ, ಅದಕ್ಕೆ ಇವತ್ತು ಸ್ಟೇಷನ್ ಬಂದಿಲ್ಲ, ರಜಾ ಹಾಕಿದಾರೆ ಅಂತ ಹೇಳ್ತಾರೆ. ಆಯ್ತು, ಅವ್ರ ಮನೆ ಅಡ್ರೆಸ್ ಕೊಡಿ, ನಾನು ಅಲ್ಲೇ ಹೋಗ್ತೀನಿ ಅಂತ ವೇದ ಹೇಳಿ ಅವ್ರ ಮನೆ ಅಡ್ರೆಸ್ ಇಸ್ಕೊಂತಾಳೆ. ಹಾಗೇನೆ ವೇದ ವಿಶ್ವನ್ ಮನೆ ಹತ್ರ ಬರ್ತಾಳೆ. ಅಷ್ಟರಲ್ಲಿ ವೀರ ಬಂದು ಇನ್ನೇನು ಮನೆ ಒಳಗಡೆ ಹೋಗ್ಬೇಕು ಅನ್ಕೋಬೇಕು, ಅಷ್ಟರಲ್ಲಿ ವೇದನ ಅಲ್ಲಿ ನೋಡಿ ವೀರ ತುಂಬಾನೇ ಶಾಕ್ ಆಗ್ತಾನೆ. ವೇದ ಅಡ್ರೆಸ್ ಎಲ್ಲ ಸರಿ ಇದೆಯಾ ಅಂತ ಕನ್ಫರ್ಮ್ ಮಾಡ್ಕೊಂಡು ಮನೆ ಒಳಗಡೆ ಹೋಗ್ತಾಳೆ. ಎಂತ ನಡೀತಾ ಇದೆಯಾ ಇಲ್ಲಿ, ಇವಳೇನಕ್ಕೆ ಇಲ್ಲಿ ಬಂದಿದ್ದಾಳೆ ಅಂತ ಹೇಳಿ ವೀರ ವಿಕ್ರಮ್ಗೆ ಫೋನ್ ಮಾಡ್ತಾನೆ. ಎಂತ ಆಯ್ತು, ಎಂತ ಅಂತ ವಿಷಯ ಹೇಳ ಅಂತ ವಿಕ್ರಮ ಹೇಳ್ತಾನೆ. ಹಾಗಿದ್ರೆ ಕಾದ್ರಿ ಆಯ್ತ್ ಬಿಡು, ನಾನು ಪೊಲೀಸ್ ವಿಶ್ವನ್ ಮನೆ ಹತ್ರ ಬಂದಿದ್ದೆ, ಒಳಗಡೆ ಹೋಗೋಣ ಅಂತ ಅನ್ಕೊಳ್ಳುವಷ್ಟ್ರಲ್ಲಿ ಮತ್ತೊಬ್ರು ಇಲ್ಲಿಗೆ ಬಂದ್ರು ಅಂತ ವೀರ ಕೇಳ್ತಾನೆ. ಯಾರು ಯಾರ್ ಬಂದಿದ್ದು ಅಂತ ವಿಕ್ರಮ್ ಹೇಳ್ತಾನೆ. ಇಲ್ಲಿ ಬಂದಿದ್ದು ಬೇರೆ ಯಾರು ಅಲ್ಲ, ವೇದ ಅಂತ ವೀರ ಹೇಳ್ತಾನೆ. ಅದನ್ ಕೇಳಿದೆ ವಿಕ್ರಮ್ಗೆ ತುಂಬಾನೇ ಕೋಪ ಬರುತ್ತೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.